ಹೇಳ್ರಿ.
ಜೋರಾಗಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಶಿವಲೀಲಾ ಮುದುಕಪ್ಪನವ್ರ ಅಂತ ಹೇಳ್ರಿ. ಬಾಗಲಕೋಟೆ ಜಿಲ್ಲಾ ನೀರ್ಬುದಿಹಾಳ ಹಳದಮ್ಮ ದೇವಿ ಸಂಘದವರು.
ಹಾಂ, ಏನು ಹಾಡು ಹೇಳ್ತೀರಾ ತಾವು?
ಇಲ್ಲೇ ಜಾತ್ರೆಗೆ ಬಂದೀವ್ರಿ, ಭೈರಪ್ಪನ ಜಾತ್ರೆಗೆ.
ಈಗ ನೀವು ಏನು ಹಾಡು ಹೇಳ್ಬೇಕಂತ ಇದ್ದೀರಾ?
ನಾವು ಒಂದ್ ಶರಣರ ಹಾಡ ಹಾಡ್ಬೇಕಂತ.
ಹಾಡಿ ಹಾಡಿ.
ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಯೋಗಿಗಳ ಹುಟ್ಟಿದಂತ ನಾಡು, ದೇವಾ ಶಿವಶರಣರ ಹುಟ್ಟಿದಂತ ನಾಡು.
ಸೂಪರ್.
ದೇವ ಶಿವಶರಣರ ಹುಟ್ಟಿದಂತ ನಾಡು.
ಅಲ್ಲಮ್ಮ ಪ್ರಭುದೇವರು, ಬಾಗೇವಾಡಿ ಬಸವಣ್ಣನವರು, ಅಲ್ಲಮ್ಮ ಪ್ರಭುದೇವರು, ಬಾಗೇವಾಡಿ ಬಸವಣ್ಣನವರು, ಕಲಬುರ್ಗಿ ಶರಣಪ್ಪನವರು ಹುಟ್ಟಿದಂತ ನಾಡು. ಇವರೆಲ್ಲರ ಹುಟ್ಟಿದ ನಾಡು, ಚಿನ್ನದ ನಾಡು, ರನ್ನದ ನಾಡು, ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಯೋಗಿಗಳ ಹುಟ್ಟಿದಂತ ನಾಡು, ದೇವ ಶಿವಶರಣರ ಹುಟ್ಟಿದಂತ ನಾಡು.
ದೇವ ಶಿವಶರಣರ ಹುಟ್ಟಿದಂತ ನಾಡು.
ಹಾನಗಲ್ಲ ವಿಜಯ ಮಂತೇಶ, ವಿಳಕಲ ಕುಮಾರವೇಶ, ಹಾನಗಲ್ಲ ವಿಜಯ ಮಂತೇಶ, ವಿಳಕಲ ಕುಮಾರವೇಶ, ಹಾಲಕೇರಿ ಅನ್ನದನೇಶ ಹುಟ್ಟಿದಂತ ನಾಡು. ಇವರೆಲ್ಲರ ಹುಟ್ಟಿದ ನಾಡು, ಚಿನ್ನದ ನಾಡು, ರನ್ನದ ನಾಡು, ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಶರಣರ ಹುಟ್ಟಿದಂತ ನಾಡು, ದೇವ ಶಿವಶರಣರ ಹುಟ್ಟಿದಂತ ನಾಡು.
ದೇವ ಶಿವಶರಣರ ಹುಟ್ಟಿದಂತ ನಾಡು.
ನವಲಗೊಂದ ನಾಗಲಿಂಗನವರು, ಗರಗದ ಮಡಿವಾಳವರು, ನವಲಗೊಂದ ನಾಗಲಿಂಗನವರು, ಗರಗದ ಮಡಿವಾಳವರು, ನಲ್ವತ್ವಾಡ ಈರೇಶರರು ಹುಟ್ಟಿದಂತ ನಾಡು. ಇವರೆಲ್ಲರ ಹುಟ್ಟಿದ ನಾಡು, ಚಿನ್ನದ ನಾಡು, ರನ್ನದ ನಾಡು, ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಯೋಗಿಗಳ ಹುಟ್ಟಿದಂತ ನಾಡು, ದೇವ ಶಿವಶರಣರ ಹುಟ್ಟಿದಂತ ನಾಡು.
ದೇವ ಶಿವಶರಣರ ಹುಟ್ಟಿದಂತ ನಾಡು.
ಡೋಹಾರ ಕಕ್ಕಯ್ಯನವರು, ಮಾದಾರ ಹರಳಯ್ಯನವರು, ಡೋಹಾರ ಕಕ್ಕಯ್ಯನವರು, ಮಾದಾರ ಹರಳಯ್ಯನವರು, ಕಿನ್ನಾರಿ ಬೊಮ್ಮಯ್ಯನವರು ಹುಟ್ಟಿದಂತ ನಾಡು. ಇವರೆಲ್ಲರ ಹುಟ್ಟಿದ ನಾಡು, ಚಿನ್ನದ ನಾಡು, ರನ್ನದ ನಾಡು, ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಯೋಗಿಗಳ ಹುಟ್ಟಿದಂತ ನಾಡು. ದೇವ ಶಿವಶರಣರ ಹುಟ್ಟಿದಂತ ನಾಡು.
ದೇವ ಶಿವಶರಣರ ಹುಟ್ಟಿದಂತ ನಾಡು.
ಹಡಪದ ಅಪ್ಪನವರು, ಐದಕ್ಕಿ ಮಾರಯ್ಯನವರು, ಹಡಪದ ಅಪ್ಪನವರು, ಐದಕ್ಕಿ ಮಾರಯ್ಯನವರು, ಕಿನ್ನಾರಿ ಬೊಮ್ಮಯ್ಯನವರು ಹುಟ್ಟಿದಂತ ನಾಡು. ಇವರೆಲ್ಲರ ಹುಟ್ಟಿದ ನಾಡು, ಚಿನ್ನದ ನಾಡು, ರನ್ನದ ನಾಡು, ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಯೋಗಿಗಳ ಹುಟ್ಟಿದಂತ ನಾಡು. ದೇವ ಶಿವಶರಣರ ಹುಟ್ಟಿದಂತ ನಾಡು.
ದೇವ ಶಿವಶರಣರ ಹುಟ್ಟಿದಂತ ನಾಡು.
ಹಡಪದ ಲಿಂಗಮ್ಮನವರು, ಐದಕ್ಕಿ ಲಕ್ಕಮ್ಮನವರು, ಹಡಪದ ಲಿಂಗಮ್ಮನವರು, ಐದಕ್ಕಿ ಲಕ್ಕಮ್ಮನವರು, ಸಜ್ಜಲಗೋಟ ಶರಣಮ್ಮನವರು ಹುಟ್ಟಿದಂತ ನಾಡು. ಇವರೆಲ್ಲರ ಹುಟ್ಟಿದ ನಾಡು, ಚಿನ್ನದ ನಾಡು, ರನ್ನದ ನಾಡು, ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಯೋಗಿಗಳ ಹುಟ್ಟಿದಂತ ನಾಡು. ದೇವ ಶಿವಶರಣರ ಹುಟ್ಟಿದಂತ ನಾಡು.
ದೇವ ಶಿವಶರಣರ ಹುಟ್ಟಿದಂತ ನಾಡು.
ಮಾತಾ ಮಾದೇವಿಯವರು, ಮಾತಾ ಮಾದೇವಿಯವರು, ಅಕ್ಕ ಮಾದೇವಿಯವರು, ಮಾತಾ ಮಾದೇವಿಯವರು, ಅಕ್ಕ ಮಾದೇವಿಯವರು, ಗುಡ್ಡಪುರ ದಾನಮ್ಮನವರು ಹುಟ್ಟಿದಂತ ನಾಡು. ಇವರೆಲ್ಲರ ಹುಟ್ಟಿದ ನಾಡು, ಚಿನ್ನದ ನಾಡು, ರನ್ನದ ನಾಡು, ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಯೋಗಿಗಳ ಹುಟ್ಟಿದಂತ ನಾಡು. ದೇವ ಶಿವಶರಣರ ಹುಟ್ಟಿದಂತ ನಾಡು.
ದೇವ ಶಿವಶರಣರ ಹುಟ್ಟಿದಂತ ನಾಡು.
ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಯೋಗಿಗಳ ಹುಟ್ಟಿದಂತ ನಾಡು. ದೇವ ಶಿವಶರಣರ ಹುಟ್ಟಿದಂತ ನಾಡು, ಶಿವಶರಣರ ಹುಟ್ಟಿದಂತ ನಾಡು.